ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಹೊನ್ನಾವರದ ಶರಾವತಿ ಹಿನ್ನೀರಿನಲ್ಲಿರುವ ಬೋಟಿಂಗನ್ನು ನೋಡ್ಕೊಂಡು ಬರೋಣ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರವು ಒಂದು ತಾಲೂಕ್ ಪ್ಲೇಸು. ಹೊನ್ನಾವರವು ಅನೇಕ ಸ್ಥಳಗಳಿಗೆ ಪ್ರಸಿದ್ಧಿಯಾಗಿದೆ. ಅಲ್ಲಿರುವ ಮ್ಯಾಂಗ್ರೋವ್ ಅರಣ್ಯ, ಹಾಗೆ ಶರಾವತಿ ನದಿಯ ಹಿನ್ನೀರು, ಹಾಗೆ ಕಡಲ ತೀರ, ಬೀಚು, ಹಾಗೆ ಅನೇಕ ಉದ್ಯಾನವನಗಳು, ಇಡಗುಂಜಿಯ ಗಣೇಶ, ಹೀಗೆ ಹಲವಾರು ಸ್ಥಳಗಳಿಗೆ ಹೆಸರುವಾಸಿಯಾದ ಹೊನ್ನಾವರದಲ್ಲಿ ಶರಾವತಿಯ ಹಿನ್ನೀರಿನಲ್ಲಿ ಬೋಟಿಂಗ್ ಮಾಡುವುದೇ ಒಂದು ವಿಶೇಷ. ನೋಡುಗರಿಗೆ ಇದು ಒಂದು ನಾವೇನೋ ಕೇರಳದಲ್ಲಿದ್ದೇವೇನೋ ಅಂತ ಅನಿಸುತ್ತೆ. ಇದು ನೀವು ನೋಡ್ತಾ ಇದ್ದೀರಲ್ಲ, ಏನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಇದು ಶರಾವತಿಯ ಹಿನ್ನೀರು. ಅಂದರೆ ಈ ಶರಾವತಿ ನದಿ ಹೊನ್ನಾವರದ ಹತ್ತಿರ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಈ ಶರಾವತಿ ನದಿಯು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಅಂಬು ತೀರ್ಥದಲ್ಲಿ ಉಗಮವಾಗಿಬಿಟ್ಟು ನೂರ ಇಪ್ಪತ್ತೆಂಟು ಕಿಲೋಮೀಟರ್ ಹರಿದು ಹೊನ್ನಾವರದ ನಗರದ ಹತ್ತಿರ ಅದು ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಇಲ್ಲಿರ್ತಕ್ಕಂಥ ಅರಣ್ಯ ಏನು ಕಾಣಿಸ್ತಾ ಇದೆ ಅಲ್ವಾ, ಆ ಕಡೆ ಇದೇನು ಕಾಣಿಸ್ತಾ ಇದೆಯಲ್ಲ, ಇದನ್ನು ನಾವು ಮ್ಯಾಂಗ್ರೋವ್ ಅರಣ್ಯ ಅಂತ ಕರೀತೇವೆ. ಸಾಮಾನ್ಯವಾಗಿ ಭಾರತ ದೇಶದಲ್ಲಿ ಆರು ವಿಧದ ಅರಣ್ಯಗಳಿದಾವೆ. ಆರು ವಿಧದ ಅರಣ್ಯಗಳಲ್ಲಿ ಒಂದು ಮ್ಯಾಂಗ್ರೋವ್ ಅರಣ್ಯ. ಮ್ಯಾಂಗ್ರೋವ್ ಅರಣ್ಯ ಸ್ವಾಭಾವಿಕವಾಗಿ ನದಿ ಮುಖಜ ಭೂಮಿಯಲ್ಲಿ ಬೆಳೆಯುತ್ತೆ. ಗಂಗಾ ನದಿ ಮುಖಜ ಭೂಮಿನ ನಾವು ಸುಂದರ್ಬನ್ ಅಂತ ಕರಿತೇವೆ. ಯಾಕೆ ಅಂದರೆ ಅಲ್ಲಿ ಸುಂದರಿ ಮರಗಳಿದ್ದಾವು. ಹಾಗೆ ಎಲ್ಲ ನದಿಗಳ ಮುಖಜ ಭೂಮಿಯಲ್ಲಿರ್ತಕ್ಕಂಥ ಅರಣ್ಯವನ್ನು ಮ್ಯಾಂಗ್ರೋವ್ ಅರಣ್ಯ ಬೆಳೆಯುತ್ತೆ. ಅದನ್ನು ಮ್ಯಾಂಗ್ರೋವ್ ಕಾಡುಗಳು ಅಂತ ಕರಿತೇವೆ. ಇಲ್ಲಿಯೂ ಕೂಡ ಹಾಗೆ ಹೊನ್ನಾವರದ ಹತ್ತಿರ ಈ ಶರಾವತಿ ನದಿ ಬಂದು ಸೇರೋದ್ರಿಂದ ಇಲ್ಲಿ ಮ್ಯಾಂಗ್ರೋವ್ ಅರಣ್ಯದ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಶರಾವತಿ ನದಿಯ ಹಿನ್ನೀರು. ಇಲ್ಲೇನು ಕಾಣಿಸುತ್ತಲ್ಲ ಅದೆಲ್ಲ ಮ್ಯಾಂಗ್ರೋವ್ ಅರಣ್ಯ. ಮ್ಯಾಂಗ್ರೋವ್ ಅರಣ್ಯದ ಒಂದು ವಿಶೇಷತೆ ಏನು ಅಂತಂದರೆ ಅದರ ಬಿಳಿಲುಗಳು. ಬಿಳಿಲು ಅಂತ ಏನದಕ್ಕೆ ಕರಿತೇವೆ ಅಂದರೆ ಈ ಬೇರುಗಳು ಏನು ಈ ಆಲದ ಮರದಲ್ಲಿ ಬೇರುಗಳು ಕೆಳಗಡೆ ಏನು ಜೋತ್ ಬೀಳ್ತಾವಲ್ವ, ಸೊ ಅದನ್ನು ನಾವು ಬಿಳಿಲುಗಳು ಅಂತ ಕರೀತೇವೆ. ಹೀಗಾಗಿ ಮ್ಯಾಂಗ್ರೋವ್ ಅರಣ್ಯದ ಪ್ರಮುಖ ಲಕ್ಷಣ ಏನು ಅಂತಂದರೆ ಬಿಳಿಲುಗಳು. ಸೊ ಹೀಗೆ ಅಲ್ಲಿ ಬ್ಯಾಕ್ ವಾಟರಲ್ಲಿ ನಾವು ಬೋಟಿಂಗನ್ನು ಮಾಡ್ಬೋದು. ನೋಡುಗರಿಗೆ ಹೇಗೆ ಅನಿಸುತ್ತೆ ಅಂತ ಅಂದರೆ ಇದು ನಾವು ಕೇರಳದಲ್ಲಿದ್ದೇವೇನೋ ಅನಿಸುತ್ತೆ. ಯಾಕೆಂದರೆ ಕೇರಳದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ದೃಶ್ಯಗಳು ಬಹಳ ಇದ್ದಾವು, ಈ ರೀತಿಯಾಗಿರ್ತಕ್ಕಂಥ ಸ್ಥಳಗಳು ಕೂಡ ಅಲ್ಲಿ ಬಹಳ ಇದ್ದವು. ಹೀಗಾಗಿ ಹೊನ್ನಾವರದಲ್ಲಿ ನಾವು ಹೊನ್ನಾವರದಲ್ಲಿ ಏನು ಈಗ ಬೋಟಿಂಗ್ ಮಾಡ್ತಿದ್ದೇವಲ್ವ, ಇದು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ, ಸೇಮ್ ಕೇರಳ ಥರ ಅನಿಸುತ್ತೆ. ಇದೇನು ಫಾರೆಸ್ಟ್ ನೋಡ್ತಿದ್ದೆಲ್ಲ, ಇದೆಲ್ಲ ಮ್ಯಾಂಗ್ರೋವ್ ಅರಣ್ಯ. ನೀವು ಹೊನ್ನಾವರ ಸಿಟಿದಿಂದ ಜಸ್ಟ್ ನಾವು ತ್ರೀ ಕಿಲೋಮೀಟರ್ಸ್ ಬಂದರೆ ಇಲ್ಲಿ ನಾವು ಬೋಟಿಂಗನ್ನು ಮಾಡ್ಬೋದು. ನಾವು ಸಾಮಾನ್ಯವಾಗಿ ಇಡೀ ನೀವು ಒಬ್ಬರೇ ಇದ್ದರೂ ಕೂಡ ತೊಗೊಂಡು ಹೋಗ್ತಾರೆ, ಹಾಗೆ ನೀವು ಒಂದು ಟೀಮ್ ಇದ್ದರೂ ಕೂಡ ತೊಗೊಂಡು ಹೋಗ್ತಾರೆ, ಹಾಗೆ ಇಡೀ ಫ್ಯಾಮ್ಲಿಯವರು ಇದ್ದರೂ ತೊಗೊಂಡು ಹೋಗ್ತಾರೆ. ಇಡೀ ಬೋಟಿಂಗನ್ನೇ ನೀವು ಬುಕ್ಕಿಂಗ್ ಮಾಡಿಕೊಂಡು ತೊಗೊಂಡು ಹೋಗ್ಬೋದು. ಅದಕ್ಕೆ ವಿವಿಧ ರೀತಿಯ ಚಾರ್ಜನ್ನು ಮಾಡ್ತಾರೆ. ನಾವು ಇಡೀ ಬೋಟನ್ನೇ ತೆಗೆದುಕೊಂಡಿದ್ದೆವು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ ಅಂತ ಹೇಳ್ಕೊಂಡು ತ್ರೀ ತೌಸಂಡ್ ರುಪೀಸನ್ನು ತೊಗೊಂಡಿದ್ರು. ಅವ್ರು ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಒಂದು ರೌಂಡನ್ನು ಹಾಕ್ಕೊಂಡ್ಬಿಟ್ಟು ತೊಗೊಂಡು ಕರ್ಕೊಂಡು ಬರ್ತಾರೆ. ಸೊ ಲಾಸ್ಟ್ ಎಂಡ್ವರೆಗೂ ಅಲ್ಲೊಂದು ಪ್ಲೇಸ್ ಇದೆ. ಸೊ ಅಲ್ಲೇನಿದೆ ಅಂತಂದರೆ ಫ್ರೀ ವೆಡ್ಡಿಂಗ್ ಶೂಟ್ ನಡೆಯುತ್ತೆ. ಹಾಗೆ ನೋಡಲಿಕ್ಕೂ ಕೂಡ ಆ ಪ್ಲೇಸು ತುಂಬ ಚೆನ್ನಾಗಿದೆ. ನಾವೀಗ ಆ ಪ್ಲೇಸ್ಗೆ ಹೋಗ್ತಾ ಇದ್ದೇವೆ, ನೀವು ನೋಡ್ಬೋದು. ಈ ಪಕ್ಕದಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಈ ನೀರು ನ ಗದ್ದೆಗಳಿಗೆ ನುಗ್ಗಬಾರ್ದಂತ ಈ ರೀತಿಯಾಗಿ ಕಲ್ಲಿನ ಒಂದು ಗೋಡೆಯನ್ನು ಕಟ್ಟಿದ್ದಾರೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಆ ಕಡೆ ಇರೋದು ಹೇಗಿದೆ ಅಂತಂದರೆ ಅದು ಭೂಮಿ, ಅಂದರೆ ಕೃಷಿ ಭೂಮಿ ಅದ. ಆ ಕೃಷಿ ಭೂಮಿ ಅದ. ಇಲ್ಲಿ ಇದೇನಿದೆ ಅಂತಂದರೆ ಈ ನೀರು ಅಂದರೆ ಶರಾವತಿ ನೀರು ಅರಬ್ಬಿ ಸಮುದ್ರನ ಸೇರ್ತಾ ಇದೆ. ಈ ನೀರು ಒಂದ್ಸಾರಿ ಅಪ್ ಆಗುತ್ತೆ, ಒಂದ್ಸಾರಿ ಇಳಿ ಆಗುತ್ತೆ. ಅಂತಂದರೆ ಏರು ಉಬ್ಬರ ಇಳಿ ಉಬ್ಬರ ಅಂತ ಹೇಳ್ತೇವಲ್ವ, ಹಾಗೆ ಈ ನೀರು ಕೂಡ ಹಾಗೆ ಆಗೋದು. ಈಗ ದೂರದಲ್ಲೆಲ್ಲ ಕಾಣಿಸುತ್ತಲ್ಲ, ಇದೆಲ್ಲ ಫಾರೆಸ್ಟ್. ಎಂಥ ಫಾರೆಸ್ಟ್ ಅಂತಂದರೆ ಮ್ಯಾಂಗ್ರೋವ್ ಫಾರೆಸ್ಟ್ ಇದೆಲ್ಲ. ಸೊ ದೂರದಲ್ಲಿ ಒಂದು ನಡುಗಡ್ಡೆ ಅದ. ಸೊ ಅಲ್ಲಿಗೆ ಅವರು ಕರ್ಕೊಂಡು ಹೋಗ್ತಾರೆ ಒಂದು ರೌಂಡ್ ಅಂತ ತಿಳ್ಕೊಂಡ್ಬಿಟ್ಟು. ಅಲ್ಲಿ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ಪ್ರೀ ವೆಡ್ಡಿಂಗ್ ಶೂಟು ಕೂಡ ಮಾಡ್ಬೋದು. ಈಗ ನೀವೇನು ವೀಕ್ಷಣೆ ಮಾಡ್ತಿದ್ದಲ್ಲ, ಈ ಒಂದು ಪ್ಲೇಸಿಗೆ ಕರ್ಕೊಂಡು ಬರ್ತಾರೆ. ಇಲ್ಲಿ ಅನೇಕ ಪ್ರೀ ವೆಡ್ಡಿಂಗ್ ಶೂಟ್ಗಳು ನಡೀತಾ ಇರುತ್ತೆ. ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ಈ ಪ್ಲೇಸಸ್ಸು. ಇಲ್ಲಿವರೆಗೆ ಕರ್ಕೊಂಡು ಬಂದು ಅವ್ರು ವಾಪಸ್ ನಮ್ಮನ್ನೇ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಅನೇಕ ಪ್ರೀ ವೆಡ್ಡಿಂಗ್ ಶೂಟ್ಗಳು ಕೂಡ ನಡೀತಾ ಇರುತ್ತೆ. ಸೊ ನೀವೇನು ವೀಕ್ಷಣೆ ಮಾಡ್ತಿದ್ದಲ್ಲ, ಈ ರೀತಿಯಾಗಿರ್ತಕ್ಕಂಥ ಸೀನ್ರಿ ಇದೆ ಆ ಒಂದು ಸ್ಥಳದಲ್ಲಿ. ನೋಡಿ, ಇದೆಲ್ಲ ಏನಂತಂದರೆ ಹಿನ್ನೀರು, ಅದು ಬ್ರಿಡ್ಜು ನೀವೇನು ನೋಡ್ತಾ ಇದ್ದಿಲ್ಲ. ಸೊ ಇದು ಶರಾವತಿಯ ಹಿನ್ನೀರು. ಸೊ ನೀವು ಒಬ್ಬರೇ ಹೋದಾಗ ಕೂಡ ಅಥವಾ ಫ್ಯಾಮ್ಲಿ ಹೋದಾಗ ಕೂಡ ಇಡೀ ಬೋಟನ್ನು ಕೂಡ ನೀವು ತಗೊಳ್ಬೋದು. ಹಾಗೆ ನೀವು ಒಬ್ಬರಿಗೆ ಚಾರ್ಜನ್ನು ಮಾಡಿಬಿಟ್ಟು ಅವರು ಕರ್ಕೊಂಡು ಕೂಡ ಹೋಗ್ತಾರೆ. ಇದೆಲ್ಲ ಮ್ಯಾಂಗ್ರೋವ್ ಅರಣ್ಯ ತುಂಬ ಚೆನ್ನಾಗಿರುತ್ತೆ, ವೆರಿ ಹ್ಯಾಪಿ ಅನಿಸುತ್ತೆ, ತುಂಬ ವರ್ತ್ ಅನಿಸುತ್ತೆ. ನಾವು ಇಡೀ ಬೋಟನ್ನು ನಾವು ಒಂದು ರೌಂಡಿಗೆ ತೊಗೊಂಡಿದ್ದಾಗ ಅವ್ರು ತ್ರೀ ತೌಸಂಡ್ ರುಪೀಸನ್ನು ತೊಗೊಂಡಿದ್ರು. ನಾವೆಲ್ಲ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಇದ್ದೆವು. ಸೊ ಈ ರೀತಿಯಾಗಿ ನೋಡಿ, ಅಲ್ಲಿ ಏನು ಕಾಣಿಸುತ್ತಲ್ಲ, ಇದೇ ಮ್ಯಾಂಗ್ರೋವ್ ಅರಣ್ಯ. ಪೂರ್ತಿಯಾಗಿ ಈ ರೀತಿಯಾಗಿರುತ್ತೆ ಮ್ಯಾಂಗ್ರೋವ್ ಕಾಡು. ಈ ಮ್ಯಾಂಗ್ರೋವ್ ಅರಣ್ಯ ಸ್ವಾಭಾವಿಕವಾಗಿ ಎಲ್ಲಿರುತ್ತೆ ಅಂತಂದರೆ ಇದು ನದಿ ಮುಖಜ ಭೂಮಿಯಲ್ಲಿರುತ್ತೆ. ನಾನು ಈಗಾಗಲೇ ಹೇಳಿದ್ನಲ್ವ, ಭಾರತ ದೇಶದಲ್ಲಿ ಆರು ವಿಧದ ಅರಣ್ಯಗಳಿದ್ದರೆ ಒಂದು ಪ್ರಕಾರ ಯಾವುದು ಅಂತಂದರೆ ಮ್ಯಾಂಗ್ರೋವ್ ಅರಣ್ಯ ಅಂತ ಹೇಳ್ತೀವಿ. ಈ ಮ್ಯಾಂಗ್ರೋವ್ ಅರಣ್ಯ ನದಿ ಮುಖಜ ಭೂಮಿಯಲ್ಲಿ ಕಂಡುಬರುತ್ತೆ. ಹೀಗೆ ಶರಾವತಿ ನದಿ ಅರಬ್ಬಿ ಸಮುದ್ರವನ್ನು ಸೇರೋ ಸ್ಥಳವೂ ಕೂಡ ಒಂದು ನದಿ ಮುಖಜ ಭೂಮಿ. ಹೀಗಾಗಿ ಹೊನ್ನಾವರ ಯಾವ ನದಿ ಮುಖಜ ಭೂಮಿಯಲ್ಲಿ ಬರುತ್ತೆ ಅಂದರೆ ಶರಾವತಿ ನದಿ ಅರಬ್ಬಿ ಸಮುದ್ರವನ್ನು ಸೇರ್ತಕ್ಕಂಥ ಒಂದು ಸ್ಥಳದ ಹತ್ರ ಇರೋದ್ರಿಂದ ಇದು ಒಂದು ನದಿ ಮುಖಜ ಭೂಮಿ. ನೋಡಿ, ಏನು ವೀಕ್ಷಣೆ ಮಾಡ್ತಿದ್ದಲ್ಲ, ಇದೇ ಮ್ಯಾಂಗ್ರೋವ್ ಅರಣ್ಯ. ಈ ರೀತಿಯಾಗಿ ದಟ್ಟದಾಗಿ ಬೆಳೀತಾ ಇರುತ್ತೆ ಮ್ಯಾಂಗ್ರೋವ್ ಕಾಡು. ಇದೆಲ್ಲ ಮ್ಯಾಂಗ್ರೋವ್ ಅರಣ್ಯ. ಸೊ ಈ ರೀತಿಯಾಗಿ ಬೋಟಲ್ಲಿ ಈ ರೀತಿ ನೀವು ಬೋಟಲ್ಲಿ ಕುಳಿತುಕೊಂಡು ಪ್ರಯಾಣಿಸ್ಬೋದು. ಈ ಬೋಟಲ್ಲಿ ಒಂದು ರೌಂಡ್ ಹೋಗಿ ಬಂದರೆ ತುಂಬ ಹ್ಯಾಪಿ ಅನಿಸುತ್ತೆ, ಸಂತೋಷ ಅನಿಸುತ್ತೆ. ಅನೇಕ ಬೋಟುಗಳಿದಾವೆ ಇಲ್ಲಿ, ನೀವು ಯಾವ ಬೋಟಲ್ಲಾದರೂ ಹೋಗ್ಬೋದು, ಸಾಕಷ್ಟು ಬೋಟ್ಗಳಿದಾವೆ. ಸೊ ಹ್ಯಾಪಿ ಅನಿಸುತ್ತೆ, ಒಳ್ಳೆ ಆ ಅಮೌಂಟಿಗೆ ಒಂದು ವರ್ತ್ ಅನಿಸುತ್ತೆ. ಈ ಹೊನ್ನಾವರದಲ್ಲಿ ಅನೇಕ ಪ್ರೇಕ್ಷಣೀಯ ಸ್ಥಳಗಳಿದಾವೆ. ಇಡಗುಂಜಿ ಗಣೇಶ ಇದೆ, ಹಾಗೆ ಬೀಚ್ ಇದೆ, ಹಾಗೆ ಉದ್ಯಾನವನಗಳಿದಾವೆ. ಇಲ್ಲೇ ಈ ಒಂದು ಸ್ಥಳದಿಂದಲೇ ಸ್ವಲ್ಪ ದೂರದಲ್ಲಿ ವುಡ್ ಬ್ರಿಡ್ಜ್ ಇದೆ. ಅನೇಕ ಸ್ಥಳಗಳನ್ನ ವೀಕ್ಷಣೆ ಮಾಡ್ಬೋದು. ಸೊ ಒನ್ ಡೇ ಟ್ರಿಪ್ಗೆ ಹೊನ್ನಾವರ ತುಂಬ ಚೆನ್ನಾಗಿದೆ.
ಮಕ್ಕಳಿಗೆ ಕೂಡ ಇಲ್ಲಿ ತುಂಬ ಹ್ಯಾಪಿ ಅನಿಸುತ್ತೆ, ತುಂಬ ಎಂಜಾಯ್ ಮಾಡ್ಬೋದು. ಈ ರೀತಿಯಾಗಿ ನೀವೇನು ವೀಕ್ಷಣೆ ಮಾಡ್ತೀರಲ್ಲ, ಬೋಟಲ್ಲಿ ಮೇಲ್ಗಡೆನೂ ಇರುತ್ತೆ, ಸೊ ಮೇಲ್ಗಡೆನೂ ಹತ್ಬೋದು, ಸೊ ಕೆಳಗಡೆನೂ ಇರುತ್ತೆ. ಈ ರೀತಿಯಾಗಿ ಬೋಟ್ಗಳಿರ್ತವೆ. ಇಲ್ಲಿ ಬೋಟ್ಗಳು ಏನು ಲಿಮಿಟೆಡ್ ಏನಿಲ್ಲ, ಬಹಳಷ್ಟು ಬೋಟ್ಗಳಿದೆ. ನೀವು ಯಾವುದೇ ಬೋಟಲ್ಲಿ ಕೂಡ ಹೋಗ್ಬೋದು. ಅನೇಕ ಬೋಟ್ಗಳ ಒಂದು ವ್ಯವಸ್ಥೆ ಇಲ್ಲಿದೆ. ಹೊನ್ನಾವರ ನಗರದಲ್ಲಿ ಅನೇಕ ಹೋಟೆಲ್ಗಳಿವೆ. ವೆಜ್ಜು, ನಾನ್ ವೆಜ್ಜು ಎರಡೂ ಕೂಡ ಅವೈಲೇಬಲ್ ಇರುತ್ತೆ. ವಿಶೇಷವಾಗಿ ಹೇಳಬೇಕು ಅಂತಂದರೆ ಈ ಸಮುದ್ರದ ಆಹಾರ ಅಂತಂದರೆ ಸೀ ಫುಡ್ ಅಂತ ಏನು ಹೇಳ್ತೀವಲ್ವ, ಮೀನಿರ್ಬೋದು, ಸಿಗಡಿ ಇರ್ಬೋದು, ಸೆಟ್ಲೆ ಇರ್ಬೋದು, ಹೀಗೆ ಅನೇಕ ರೀತಿಯ ವಿವಿಧ ರೀತಿಯಾಗಿರ್ತಕ್ಕಂಥ ಇಲ್ಲಿ ಆಹಾರವನ್ನು ಕೂಡ, ಸಮುದ್ರದ ಆಹಾರಗಳನ್ನು ನಾವು ಇಲ್ಲಿ ಸವಿಬಹುದು. ಈ ಹೋಟೆಲ್ಗಳಲ್ಲಿ ತುಂಬ ಅದ್ಭುತವಾಗಿರ್ತಕ್ಕಂಥ ವಿವಿಧ ರೀತಿಯ ಹೋಟೆಲ್ಗಳಿದ್ದಾವೆ. ಸೊ ಅದರ ಒಂದು ರುಚಿಯನ್ನು ಕೂಡ ನಾವು ಹೊನ್ನಾವರಕ್ಕೆ ಹೋದರೆ ಸವಿಬಹುದು. ಸುತ್ತಲೂ ನಿತ್ಯ ಹರಿದ್ವರ್ಣ ಅರಣ್ಯವಿದೆ. ಹಾಗೆ ಈ ಶರಾವತಿ ನದಿ ಸಮುದ್ರವನ್ನು ಸೇರ್ತಕ್ಕಂಥ ಒಂದು ಸ್ಥಳದಲ್ಲಿ ಮ್ಯಾಂಗ್ರೋವ್ ಅರಣ್ಯದ. ಆ ಮ್ಯಾಂಗ್ರೋವ್ ಅರಣ್ಯವನ್ನು ಬಿಟ್ಟು ಸ್ವಲ್ಪ ದೂರ ಹೋದರೆ ಎಲ್ಲ ನಿತ್ಯ ಹರಿದ್ವರ್ಣ ಕಾಡುಗಳಿದೆ. ಹೀಗಾಗಿ ಈ ಹೊನ್ನಾವರ ಪ್ಲೇಸ್ ನೋಡಲಿಕ್ಕೆ ತುಂಬ ಸುಂದರವಾಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.